ಎಲ್ಲರಿಗೂ ನಮಸ್ಕಾರ. Sathyapriya K G L six two one ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಗಾದೆ ಮಾತುಗಳು ಗಾದೆ ಮಾತುಗಳು ಭಾಗ ಒಂಬತ್ತು. ಈಗಾಗಲೇ ಗಾದೆ ಮಾತುಗಳು ಭಾಗ ಒಂದರಿಂದ ಎಂಟರವರೆಗೆ ನಾನು ಹಾಕಿರುತ್ತೇನೆ. ಈ ಗಾದೆಗಳಿಗೆ ಕೊನೆಯೇ ಇಲ್ಲ. ನಾನು ವರ್ಷವೆಲ್ಲ ಹೇಳಿದರೂ ಮುಗಿಯುವುದೇ ಇಲ್ಲ. ಆದರೂ ನಿಮ್ಮ ಸಮಯವನ್ನು ಹೆಚ್ಚಿಗೆ ನಾನು ತೆಗೆದುಕೊಳ್ಳಲು ಇಷ್ಟಪಡುವುದಿಲ್ಲ. ಕೆಲವು ಗಾದೆಗಳು ಮಾತ್ರ ಪ್ರತಿಯೊಂದು ಭಾಗದಲ್ಲಿಯೂ ಹಾಕುತ್ತಾ ಇರುತ್ತೇನೆ. ನೀವು ಸಮಯ ಸಿಕ್ಕಿದಾಗ ಇಂತಹ ಗಾದೆಗಳನ್ನು ತಿಳಿದುಕೊಳ್ಳಬಹುದು. ನಿಮ್ಮ ಮಕ್ಕಳಿಗೂ ಸಹ ತಿಳಿದುಕೊಳ್ಳಲು ಹೇಳಿ. ನಿಮ್ಮ ನೆಂಟರಿಗೆ, ನಿಮ್ಮ ಸ್ನೇಹಿತರಿಗೆ, ಆಪ್ತರಿಗೂ ಸಹ ಈ ಗಾದೆ ಮಾತು ಗಾದೆ ಮಾತುಗಳ ವಿಡಿಯೋವನ್ನು ಕಳಿಸಿ, ಅವರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ, ನನಗೆ ಪ್ರೋತ್ಸಾಹ ನೀಡುತ್ತಾ ಇರಿ. ಅದೇ ರೀತಿ ಇನ್ನೂ ವಿಳಂಬ ಮಾಡದೆ ನನ್ನ ಈ ವಿಡಿಯೋಗಳನ್ನು, ಅಂದರೆ ಗಾದೆ ಮಾತುಗಳು ಭಾಗ ಗಾಳಿಯನ್ನು ಗುದ್ದಿ ನೋಯಿಸಿಕೊಳ್ಳುವರೆ. ಹೌದು, ಕೆಲವು ಸಾರಿ ನಾವು ಕೆಲವರಿಗೆ ಎಷ್ಟೇ ಬುದ್ಧಿವಾದ ಹೇಳಿದರೂ ಅವರು ಕೇಳುವುದೇ ಇಲ್ಲ. ಸುಮ್ಮನೆ ನಾವು ಹೇಳಿ ಹೇಳಿ ನಮ್ಮ ಒಂದು ಶಕ್ತಿ ನಾವು ಕಳೆದುಕೊಳ್ಳಬೇಕೇ ಹೊರತು ನಾವು ನಮ್ಮ ಬುದ್ಧಿವಾದವನ್ನು ಅವರು ಕೇಳುವುದೇ ಇಲ್ಲ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ಹೇಳುವುದು, ಗಾಳಿಯಲ್ಲಿ ಗುದ್ದು ಕೈಯು ನೋಯಿಸಿಕೊಂಡಂತೆ. ಅಂದರೆ ಕೆಲವು ಮಕ್ಕಳು ಇರುತ್ತಾರೆ, ಅವರಿಗೆ ಎಷ್ಟು ಹೇಳಿದರೂ ಅವರು ಓದುವುದೇ ಇಲ್ಲ. ಚೆನ್ನಾಗಿ ಓದು, ನೀನು ಮುಂದೆ ಬರುತ್ತೆ ಅಂತ ಹೇಳಿದರೂ ಅವರು ಕೇಳುವುದಿಲ್ಲ. ಎಷ್ಟು ಸಾರಿ ಹೇಳಲು ಸಾಧ್ಯ? ಹೊಡೆದು ಬಡಿದು ನಾವು ಮಕ್ಕಳಿಗೆ ಬುದ್ಧಿ ಕಲಿಸಿದರೆ ಈ ಕಾಲದಲ್ಲಿ ಆಗೋದಿಲ್ಲ. ನಾವು ಒಳ್ಳೆಯ ರೀತಿಯಲ್ಲಿ ಹೇಳುತ್ತೇವೆ, ಅವರು ಕೇಳುವುದಿಲ್ಲ. ಅವರಿಗೆ ಬೇರೆ ಯಾವುದೋ ಆಸಕ್ತಿ ಇರುತ್ತೆ, ಆಟ ಆಟಗಳಲ್ಲಿ ಇದು ಇರುತ್ತೆ, ಬೇರೆ ಯಾವುದೋ ಒಂದು ಕೈ ಕೆಲಸ ಮಾಡುವ ಅವರ ಒಂದು ಆಸಕ್ತಿ ಇರುತ್ತೆ. ಅಂಥ ಮಕ್ಕಳಿಗೆ ನಾವು ಎಷ್ಟು ಹೇಳಿದರೂ ಓದು ಬರಹ, ಕಾಲೇಜಿಗೆ ಹೋಗುವುದು, ಸ್ಕೂಲ್ಗೆ ಹೋಗುವುದು ಹೇಳಿದರೆ ಅವರು ಕೇಳುವುದೇ ಇಲ್ಲ. ಅದಕ್ಕೆ ನಾವು ಏನು ಮಾಡೋದು? ಗಾಳಿಯಲ್ಲಿ ಗುದ್ದು ಕೈ ನೋಯಿಸಿಕೊಂಡಂತೆ. ಅಂದರೆ ಆಗದ ಕೆಲಸಕ್ಕೆ ಸುಮ್ಮನೆ ನಾವು ಕಷ್ಟಪಟ್ಟರೆ ನಮಗೆ ನೋವಾಗುತ್ತೆ ಹೊರತು ಅದರಿಂದ ಏನೂ ಪ್ರಯೋಜನವಾಗುವುದಿಲ್ಲ. ಕೆಲವರು ಎಷ್ಟೇ ನಾವು ಒಳ್ಳೆಯ ಗುಣವನ್ನು ಹೇಳಿದರೂ ಅವರು ಮಾಡುವುದನ್ನೇ ಮಾಡುತ್ತಾರೆ. ಅಂತಹ ಸಮಯದಲ್ಲಿ ಹೇಳಬಹುದು, ಗಾಳಿಯಲ್ಲಿ ಗುದ್ದಿ ಕೈ ನೋಯಿಸಿಕೊಂಡಂತೆ. ಯೋಗಿ ತಂದಿದ್ದು ಯೋಗಿಗೆ, ಭೋಗಿ ತಂದಿದ್ದು ಭೋಗಿಗೆ. ಹೌದು, ಯೋಗಿ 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 ಎಂದರೆ ಅವನು ಸನ್ಯಾಸಿ. ಸನ್ಯಾಸಿ ಎಂದರೆ ಸಾಮಾನ್ಯ ಮನುಷ್ಯ ಎಂದು ಹೇಳಿದರೂ ಆಗುತ್ತೆ. ಸಾಮಾನ್ಯ ಮನುಷ್ಯನು ಅವನ ಹಣೆ ಬರಹ, ಅವನ ಪೂರ್ವಜನ್ಮದ ಪುಣ್ಯ, ಅವನ ಪೂರ್ವಜನ್ಮದ ಕರ್ಮಕ್ಕೆ ತಕ್ಕಂತೆ ಅವನು ಏನು ಪಡೆದಿರುತ್ತಾನೋ ಅದೇ ಅವನಿಗೆ ಲಭ್ಯವಾಗುತ್ತೆ. ಅದನ್ನು ಬಿಟ್ಟು ಭೋಗದಿಂದ, ಅಂದರೆ ಯಾರೋ ಶ್ರೀಮಂತಿಕೆಯಿಂದ ಮೆರೆದಾಡುತ್ತಾ ಇರುತ್ತಾನೆ, ಶ್ರೀಮಂತಿಕೆಯಲ್ಲಿ ಇರುತ್ತಾನೆ, ದಿನಕ್ಕೆ ನಾಲ್ಕು ಸಾರಿ ಬಟ್ಟೆ ಬದಲಾಯಿಸುತ್ತಾ ಇರುತ್ತಾನೆ, ಮೈ ತುಂಬ ಚಿನ್ನ ಹಾಕಿಕೊಂಡಿರುತ್ತಾನೆ, ಸಿಕ್ಕಾಬಟ್ಟೆ ಅವನು ಖರ್ಚು ಮಾಡುತ್ತಾ ಇರುತ್ತಾನೆ. ಅದು ಅವನ ಅದೃಷ್ಟ. ಅವನು ಪೂರ್ವಜನ್ಮದಲ್ಲಿ ಯಾವುದೋ ಪುಣ್ಯ ಮಾಡಿರುತ್ತಾನೆ. ಆ ಪುಣ್ಯದಿಂದ ಈ ಒಂದು ಜನ್ಮದಲ್ಲಿ ಅವನು ಭೋಗವಿಲಾಸದಲ್ಲಿ ತೇಲುತ್ತಾ ಇರುತ್ತಾನೆ. ಆದರೆ ಯೋಗಿ ಅವನು ದೇವರ ಹೆಸರು ಹೇಳಿಕೊಂಡು ಒಂದು ಎರಡು ಹೊತ್ತು ಊಟ ಮಾಡಿಕೊಂಡು ಜೀವನ ಸಾಗಿಸುತ್ತಾ ಇರುತ್ತಾನೆ. ಅಂದರೆ ಆ ಯೋಗಿ ಪೂರ್ವಜನ್ಮದ ಕರ್ಮಕ್ಕೆ ತಕ್ಕಂತೆ ಅವನು ಜೀವನವನ್ನು ನಡೆಸುತ್ತಾ ಇರುತ್ತಾನೆ. ಅದೇ ಭೋಗಿ ಎಂದರೆ ಶ್ರೀಮಂತಿಕೆ ಉಳ್ಳವನು, ಅವನು ಶ್ರೀಮಂತಿಕೆಯಿಂದ ಸಿಕ್ಕಾಪಟ್ಟೆ ಹಣವನ್ನು ಖರ್ಚು ಮಾಡಿಕೊಂಡು ಚೆನ್ನಾಗಿ ಮಜಾ ಮಾಡಿಕೊಂಡು ಚೆನ್ನಾಗಿರುತ್ತಾನೆ. ಅಂದರೆ ಅವನವನ ಅದೃಷ್ಟ ಅವನವನ ಕೈಯಲ್ಲಿ, ಅವನವನ ಹಣೆ ಬರಹ ಅವನವನ ಒಂದು ಹಣೆ ಬರಹ ಯಾವ ರೀತಿ ಇರುತ್ತೋ ಆ ರೀತಿ ನಡೆಯುತ್ತೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಯೋಗಿ ಪಡೆದಿದ್ದು ಯೋಗಿಗೆ, ಭೋಗಿ ಪಡೆದಿದ್ದು ಭೋಗಿ. ಅರಮನೆ ಮುನಿದರೆ ಇರಬಹುದು, ಆದರೆ ನೆರೆಮನೆಯವರು ಮುನಿದರೆ ಕಷ್ಟವಾಗಬಹುದು. ಅಂದರೆ ಇದರ ಅರ್ಥ ಏನೆಂದರೆ, ಅರಮನೆಯವರು ಅರಮನೆಯವರು ಎಂದರೆ ಶ್ರೀಮಂತರು. ಯಾರೋ ಶ್ರೀಮಂತರು ಎಲ್ಲೋ ಇರುತ್ತಾರೆ ಅವರು. ಅವರು ನಮಗೆ ಮುನಿದರೆ ಅಂದರೆ ನಮ್ಮ ಮೇಲೆ ಕೋಪ ಮಾಡಿಕೊಂಡರೆ ನಾವು ದೂರ ಇರುತ್ತೇವೆ, ಹೆಂಗೋ ನಡೆಯುತ್ತೆ. ಅದೇ ನಮ್ಮ ಅಕ್ಕಪಕ್ಕದ ಮನೆಯವರೊಂದಿಗೆ ನಾವು ಮುನಿಸಿಕೊಂಡರೆ ತೊಂದರೆ ಆಗುತ್ತೆ. ಯಾಕಂದರೆ ನಮಗೆ ಕಷ್ಟದ ಸಮಯದಲ್ಲಿ ಆಗೋದೇ ನಮ್ಮ ನೆರೆ ಮನೆಯವರು, ಅಂದರೆ ಅಕ್ ಅಕ್ಕಪಕ್ಕದ ಮನೆಯವರು. ಅವರೊಂದಿಗೆ ನಾವು ಯಾವಾಗಲೂ ಚೆನ್ನಾಗಿರಬೇಕು. ಸುಮ್ಮ ಸುಮ್ಮನೆ ಇಲ್ಲ ಸಣ್ಣದ ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಮಾಡಿಕೊಂಡರೆ ನಮಗೆ ಕಷ್ಟ ಆದಾಗ, ನಮಗೆ ಸುಖ ಇದ್ದಾಗ ಅವರೇ ನಮಗೆ ಸಿಗುವುದು. ಬೇರೆ ನಮ್ಮ ನೆಂಟರುಗಳು ಎಲ್ಲೆಲ್ಲೋ ಯಾವುದೋ ಊರುಗಳಲ್ಲಿ ಇರುತ್ತಾರೆ, ಅವರು ತಕ್ಷಣ ಬರಲು ಸಾಧ್ಯವೇ ಇಲ್ಲ. ಆದ್ದರಿಂದ ನಾವು ಅರಮನೆಯವರು ಅಂದರೆ ಶ್ರೀಮಂತರು ಎಲ್ಲೋ ಇರುತ್ತಾರೆ, ಅವರೊಂದಿಗೆ ನಾವು ಕೋಪ ಮಾಡಿಕೊಂಡರೂ ಪ್ರಯೋ ಪ್ರಯೋಜನವೇನೂ ಇಲ್ಲ. ಆದ್ದರಿಂದ ಅಕ್ಕಪಕ್ಕದ ಮನೆಯವರೊಂದಿಗೆ ನಾವು ಸಣ್ಣ ಸಣ್ಣ ವಿಷಯಗಳಿಗೆ ಜಗಳ ಮಾಡಿಕೊಂಡು ಹೋಗಬಾರದು. ಯಾವುದೋ ಒಂದು ರೀತಿಯಲ್ಲಿ ನಾವು ಅಕ್ಕಪಕ್ಕದವರೊಂದಿಗೆ ಅಡ್ಜಸ್ಟ್ ಮಾಡಿಕೊಂಡು ಜೀವನ ಸಾಗಿಸಿದರೆ ನಮಗೆ ಯಾವುದೇ ರೀತಿಯ ದಿನನಿತ್ಯದ ಒಂದು ಕೆಲಸಗಳಲ್ಲಿ ಚೆನ್ನಾಗಿ ಜೀವನ ನಡೆಸಬಹುದು ಎಂಬುದೇ ಈ ಒಂದು ಗಾದೆಯ ಅರ್ಥ. ಅರಮನೆಯನ್ನು ಮುನಿಸಿದರೆ ಏನಾಗುವುದಿಲ್ಲ. ಕೊಟ್ಟು ನಿಷ್ಠೂರು ಕೊಟ್ಟು ನಿಷ್ಠೂರವಾಗುವುದಕ್ಕಿಂತ ಕೊಡದೇ ನಿಷ್ಠೂರವಾಗುವುದೇ ಮೇಲು. ಹೌದು, ಒಂದು ಸಾರಿ ಹೀಗೆ ಆಗುತ್ತೆ ಅಲ್ಲವೇ? ನಾವು ಯಾರಿಗಾದರೂ ಕೊಡುತ್ತಾ ಇದ್ದರೆ ಅವರು ತೆಗೆದುಕೊಳ್ಳುತ್ತಾ ಇರುತ್ತಾರೆ. ಆದರೆ ಒಂದು ಸಾರಿ ನಾವು ಏನಾದರೂ ಕೊಡುವುದನ್ನು ಬಿಟ್ಟರೆ ಅವರು ನಮ್ಮ ಮೇಲೆ ಕೋಪ ಮಾಡಿಕೊಳ್ಳುತ್ತಾರೆ, ನಮಗೆ ನಿಷ್ಠೂರ ಮಾಡುತ್ತಾರೆ ಹಾಗೂ ನಮಗೆ ಇಲ್ಲ ಸಲ್ಲದ ಮಾತುಗಳನ್ನು ಕೇಳಿಸುತ್ತಾರೆ. ಅದೇ ನಾವು ಕೊಡದೆ ಸುಮ್ಮನೆ ಇದ್ದು ಬಿಟ್ಟರೆ ಒಂದು ಸಾರಿ ನಿಷ್ಠುರ ಆಗುತ್ತೇವೆ, ಒಂದು ಸಾರಿ ಬೈದುಕೊಳ್ಳುತ್ತಾರೆ, ಆಯಿತು ಇನ್ನು ಒಂದು ಸಾರಿ ತಾನೇ ಹೋಗಲಿ ಎಂದು ಸುಮ್ಮನೆ ಇರಬಹುದು. ಅದೇ ನಾವು ಕೊಡುತ್ತಾ ಹೋದರೆ ಒಂದು ಸಾರಿ ನಿಲ್ಲಿಸಿದರೆ ಅವರಿಗೆ ಕೋಪವಾಗುವುದು. ನೋಡಿ, ನಾವು ಯಾರಿಗಾದರೂ ಹಣವನ್ನು ಕೊಡುತ್ತಾ ಇರುತ್ತೇವೆ, ಕೊಡುತ್ತಾ ಇದ್ದರೆ ದಿನವೂ ತೆಗೆದುಕೊಳ್ಳುತ್ತಾ ಇರುತ್ತಾರೆ. ಆದರೆ ಒಂದು ದಿನ ನೀವು ಏನಾದರೂ ಕೊಡದೆ ಹೋದರೆ ಈ ದಿನ ಯಾಕೆ ನೀವು ಕೊಟ್ಟಿಲ್ಲ ಎಂದು ಇಲ್ಲ ಸಲ್ಲದ ಮಾತನ್ನು ಆಡುತ್ತಾರೆ. ಆದ್ದರಿಂದ ನಮಗೆ ಕೊಡುತ್ತಾ ಇದ್ದರೆ ಒಳ್ಳೆ ಒಳ್ಳೆಯದು ಎನಿಸಿಕೊಳ್ಳುತ್ತೇವೆ. ಅದೇ ನಾವು ಕೊಡದೇನೆ ನಿಷ್ಠೂರ ಮಾಡಿಕೊಂಡು ಒಂದು ಸಾರಿ ನಿಷ್ಠೂರ ಆದರೂ ಪರವಾಗಿಲ್ಲ, ನಾವು ಕೊಟ್ಟು ಕೊಟ್ಟು ಆಮೇಲೆ ನಿಷ್ಠೂರ ಆದರೆ ಕಷ್ಟವೇ ಆಗುತ್ತೆ ಎಂಬುದೇ ಈ ಒಂದು ಗಾದೆ. ಹಾವು ವಾಸಿಸುತ್ತೆ. ಹೌದು, ಯಾವಾಗಲೂ ಹೀಗೆ ಅಲ್ಲವೇ? ಯಾರೋ ಏನೋ ಒಳ್ಳೆಯ ಕೆಲಸವನ್ನು ಮಾಡಿ ಹೋಗಿರುತ್ತಾರೆ. ಯಾರೋ ಒಬ್ಬರು ಒಳ್ಳೊಳ್ಳೆಯ ಒಂದು ಬ್ರಿಡ್ಜ್ಗಳನ್ನು ಮತ್ತು ಒಳ್ಳೆಯ ಪಾಠಶಾಲೆಗಳನ್ನು, ಒಳ್ಳೆಯ ಕಾಲೇಜುಗಳನ್ನು, ಒಳ್ಳೆಯ ರಸ್ತೆಗಳನ್ನು ನಿರ್ಮಾಣ ಮಾಡಿರುತ್ತಾರೆ. ಅದನ್ನು ಉಪಯೋಗಿಸಿಕೊಳ್ಳುವುದು ಅವರು ಇರುವುದಿಲ್ಲ, ಬೇರೆ ಯಾರೋ ಉಪಯೋಗಿಸಿಕೊಳ್ಳುತ್ತಾರೆ. ಅಂದರೆ ಯಾರೋ ಒಂದು ಒಳ್ಳೆಯ ಕೆಲಸ ಮಾಡಿದ್ದನ್ನು ಇತರರು ಅದನ್ನು ಉಪಯೋಗಿಸಿಕೊಳ್ಳುತ್ತಾರೆ. ನೋಡಿ, ನಮ್ಮ ಮೈಸೂರಿನ ಮಹಾರಾಜರು ಕೆ ಆರ್ ಎಸ್ ಡ್ಯಾಮ್ ಕಟ್ಟಿದರು, ಹೆಚ್ ಎ ಎಲ್ ಮಾಡಿದರು, ಕಬ್ಬಿಣ ಕಾರ್ಖಾನೆ ಮಾಡಿದರು, ಸಾಬೂನು ಕಾರ್ಖಾನೆ ಮಾಡಿದರು. ಇಂಥ ಅನೇಕ ಅನೇಕ ಉಪಯೋಗವಾದಂಥ ಕಾರ್ಖಾನೆಗಳು ಜನರಿಗೆ ಅನುಕೂಲ ಮಾಡಿಕೊಟ್ಟರು. ಅವರು ಇರುತ್ತಾರೆಯೇ? ಇಲ್ಲ. ಈಗ ಇತರರಿಗೆ ಇದರ ಒಂದು ಉಪಯೋಗವಾಗುತ್ತಿದೆ. ಅದೇ ರೀತಿ ಯಾರೋ ಮಾಡಿದ ಒಳ್ಳೆಯ ಕೆಲಸಗಳಿಂದ ಇತರರು ಅದನ್ನು ಉಪಯೋಗ ಪಡೆದುಕೊಳ್ಳುತ್ತಾರೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ಗೆದ್ದಲು ಹುತ್ತ ಕಟ್ಟುತ್ತೆ, ಹಾವು ವಾಸಿಸುತ್ತೆ ಎಂಬುದೇ ಈ ಒಂದು ಗಾದೆ. ಬಾಯಿ ಬಿಟ್ಟರೆ ಬಣ್ಣಗೇಡು ಅಂದರೆ ಕೆಲವು ಸಾರಿ ಏನಾಗುತ್ತೆ, ನಮಗೆ ಎಲ್ಲ ವಿಷಯವೂ ಗೊತ್ತಿರುತ್ತೆ, ಆದರೂ ನಾವು ಅದನ್ನು ಹೇಳಿಕೊಳ್ಳುವುದಿಲ್ಲ. ಹೇಳಿಕೊಂಡರೆ ಅವಮಾನ ಆಗುತ್ತೆ. ಯಾರಿಗೆ? ನಮಗೆ ಅವಮಾನವಾಗುತ್ತೆ. ಈಗ ನಮ್ಮ ಮನೆಯ ವಿಷಯವೇ ಇರುತ್ತೆ. ನಮ್ಮ ಮನೆಯಲ್ಲಿ ಏನೋ ನಾವು ಗಂಡ ಹೆಂಡತಿ ಜಗಳ ಮಾಡಿಕೊಳ್ಳುತ್ತಾ ಇರುತ್ತೇವೆ, ಹಗಲು ರಾತ್ರಿ ಮಾಡುತ್ತೇವೆ, ಮತ್ತೆ ಒಂದಾಗುತ್ತೇವೆ. ಅದೇ ರೀತಿ ಈ ಒಂದು ವಿಷಯವನ್ನು ಅಕ್ಕದ ಮನೆ ಅಕ್ಕಪಕ್ಕದ ಮನೆಯವರಿಗೆ ನಾವು ತಿಳಿಸಲು ಸಾಧ್ಯವೇ? ಬಾಯಿ ನಾವು ಬಿಡಬಾರದು. ಯಾವಾಗಲೂ ಅಷ್ಟೇ, ನಮ್ಮ ಮನೆಯ ಒಂದು ವಿಷಯ ನಮ್ಮ ಕೈಯಲ್ಲೇ ಇರಬೇಕು. ನಮ್ಮ ರಾಜ್ಯದ, ನಮ್ಮ ಊರಿನ, ನಮ್ಮ ದೇಶದ ವಿಷಯ ನಮ್ಮಲ್ಲಿಯೇ ಇರಬೇಕು. ಅದನ್ನು ಬೇರೆಯವರಿಗೆ, ಅಕ್ಕಪಕ್ಕದ ರಾಜ್ಯದವರಿಗೆ, ಅಕ್ಕಪಕ್ಕದ ದೇಶದವರಿಗೆ ಹೋಗು ತಿಳಿಸಲು ಆಗೋದಿಲ್ಲ. ಬಾಯಿ ಬಿಡಬಾರದು. ಬಾಯಿ ಬಿಟ್ಟರೆ ಬಣ್ಣಗೇಡು. ಅಂದರೆ ನಮ್ಮ ವಿಷಯ ಎಲ್ಲ ಅವರಿಗೆ ಗೊತ್ತಾಗುತ್ತೆ, ನಮ್ಮ ಗುಟ್ಟೆಲ್ಲ ಅವರಿಗೆ ಗೊತ್ತಾಗುತ್ತೆ. ಆದ್ದರಿಂದ ಬಾಯಿ ಬಿಡಲೇಬಾರದು. ಬಾಯಿ ಬಿಟ್ಟರೆ ಬಣ್ಣಗೇಡು ಅಂದರೆ ನಮ್ಮ ಒಂದು ಒಂದು ನೆಗೆಟಿವ್ ಥಿಂಗ್ಸ್ ಅವರಿಗೆ ಗೊತ್ತಾಗಬಾರದು. ನಾವು ಜಗಳ ಆಡಿಕೊಂಡಿದ್ದು ಯಾವುದೋ ವಿಷಯ ಇರಬಹುದು, ಅವರಿಗೆ ತಿಳಿ ಹೇಳಬಾರದು. ಅದೇ ರೀತಿ ಬಾಯಿ ಬಿಟ್ಟರೆ ಬಣ್ಣಗೇಡು ಇದ್ದರೆ ನಮ್ಮ ಒಂದು ವಿಷಯ ನಾವು ಬಾಯಿ ಬಿಟ್ಟು ಹೇಳಿದರೆ ಅದು ನಮಗೇ ತೊಂದರೆ ಆಗುವುದು ಎಂಬುದೇ ಈ ಒಂದು ಗಾದೆಯ ಅರ್ಥ. ಕೋತಿಗೆ ಹೆಂಡ ಕುಡಿಸಿದಂತೆ. ಹೌದು, ಕೋತಿ ಮೊದಲೇ ಕಪಿಚೇಷ್ಟೆ. ಅದು ಒಂದು ಮರದಲ್ಲಿ ಇರುವುದಿಲ್ಲ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ನೆಗೆದಾಡುತ್ತಾ ಇರುತ್ತೆ. ಆದರೆ ಆ ಕೋತಿಗೆ ಹೆಂಡ ಕೊಡಿಸಿದರೆ ಏನಾಗಬೇಕು? ಅದು ತಲೆ ತಿರುಗಿ ಮತ್ತಷ್ಟು ಅದು ಅಧ್ವಾನ ಮಾಡುತ್ತೆ. ಇಡೀ ಒಂದು ಕಾಡಿನಲ್ಲಾಗಲಿ ಒಂದು ಮರದ ಮೇಲೆ ಅಲ್ಲಿ ಮೇಲೆ ಕೆಳಗೆ ಬಿದ್ದು ಇಲ್ಲ ಸಲ್ಲದ ಒಂದು ನೆಗೆತ ಮಾಡಿ ಅದು ತನ್ನ ಪ್ರಾಣವನ್ನು ಕಳೆದುಕೊಳ್ಳಬಹುದು. ಅದು ಮೊದಲೇ ಕೋತಿ ಕಪಿಚೇಷ್ಟೆ ಎಲ್ಲರಿಗೂ ಗೊತ್ತು. ಇನ್ನು ಅದಕ್ಕೆ ಹೆಂಡ ಕುಡಿದರೆ ಕೇಳಬೇಕೆ? ಅದೇ ರೀತಿ ಕೆಲವರು ಇರುತ್ತಾರೆ, ಮೊದಲೇ ಅವರು ತುಂಬ ಚೇಷ್ಟೆ ಮಾಡುತ್ತಾ ಇರುತ್ತಾರೆ, ಇಲ್ಲ ಸಲ್ಲದ ಮಾತುಗಳನ್ನು ಆಡುತ್ತಾ ಇರುತ್ತಾರೆ. ಅಂತಹವರಿಗೆ ಹೆಂಡ ಕುಡಿಸಿಬಿಟ್ಟರೆ ಅವರು ಇನ್ನೂ ಹೆಚ್ಚು ಮಾತನಾಡುತ್ತಾರೆ ಅಂದು ಈ ಒಂದು ಗಾದೆಯ ಅರ್ಥ. ಇಂತಹ ಜನರು ಇರುತ್ತಾರೆ, ಅವರಿಗೆ ಹೇಳುತ್ತೇವೆ ನಾವು, ಕೋತಿಗೆ ಹೆಂಡ ಕುಡಿಸಿದ ಹಾಗೆ ಆಗಿದೆ ಇವನ ಗತಿ, ಇಲ್ಲಿ ನೋಡಿ ಅವನು ಎಷ್ಟು ಮಾತಾಡುತ್ತಾ ಇದ್ದಾನೆ ಎಂಬುದು ಹೇಳುತ್ತಾರೆ. ಅದೇ ಒಂದು ಈ ಗಾದೆಯ ಅರ್ಥ. ದಾಕ್ಷಿಣ್ಯಕ್ಕೆ ಬಸರಾಗಿ ಹೆರೋದೆಲ್ಲಿ. ಹೌದು, ಕೆಲವು ಸಾರಿ ದಾಕ್ಷಿಣ್ಯಕ್ಕೆ ಅಂದರೆ ಮುಲಾಜಿಗೆ ಮುಲಾಜಿಗೆ ಏನೇನೋ ಕೆಲಸಗಳನ್ನು ಮಾಡಿಕೊಳ್ಳು ಮಾಡಿಕೊಡಬೇಕಾಗುತ್ತೆ. ಮುಲಾಜಿಗೆ ಕೆಲಸವೇನೋ ಮಾಡಿಕೊಡುತ್ತೇವೆ, ಆದರೆ ಆ ಮುಲಾಜಿಗೆ ಕೆಲಸ ಆದ ಮೇಲೆ ಅದು ನಾವು ಅದು ಏನಾದರೂ ತೊಂದರೆ ಆದರೆ ಅದಕ್ಕೆ ಯಾರು ಹೊಣೆ? ಆ ಹೊಣೆ ಯಾರು ಪಡುತ್ತಾರೆ? ನಾವೇ ಪಡಬೇಕು. ಅಂದರೆ ದಾಕ್ಷಿಣ್ಯಕ್ಕೆ ಏನೋ ಸುಮ್ಮನೆ ದಾಕ್ಷಿಣ್ಯಕ್ಕೆ ಬಸರಾಗಿಬಿಡುವುದು. ಏನೋ ಒಂದು ಪ್ರೀತಿ, ಸುಳ್ಳು ಪ್ರೀತಿ ತೋರಿಸಿ ಅವನು ಬಸರು ಮಾಡಿಬಿಡುತ್ತಾನೆ. ಆದರೂ ಬಸರು ಆದ ಮೇಲೆ ಮಗು ಆಗುತ್ತೆ ಅಲ್ಲ, ಮಗು ಆದರೆ ಆವಾಗ ನಾವು ಏನು ಮಾಡೋದು, ಏನು ಉತ್ತರ ಕೊಡೋದು, ಯಾರಿಂದ ಇದು ಮಗು ಆಯಿತು ಎಂದು ಹೇಳಿದರೆ ಏನು ಹೇಳುವುದು? ಆಗ ತೊಂದರೆ ಆಗುತ್ತೆ. ಅದೇ ರೀತಿ ನಾವು ಕೆಟ್ಟ ಕೆಲಸವನ್ನು ಎಲ್ಲವನ್ನೂ ಮಾಡಿ ಆಮೇಲೆ ಅದು ನಮಗೆ ತೊಂದರೆ ಆದಾಗ ಯಾರಿಗೆ ಹೇಳುವುದು? ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಯಾಕಂದರೆ ಕೆಟ್ಟ ಕೆಲಸವನ್ನು ಮಾಡಿರೋದು ನಾವೇ, ಅದರ ಒಂದು ಕರ್ಮವನ್ನು ನಾವೇ ಉಪಯೋಗಿಸಬೇಕು. ಅದೇ ಒಂದು ಗಾದೆಯ ಅರ್ಥ, ದಾಕ್ಷಿಣ್ಯಕ್ಕೆ ಬಸುರಾಗಿ ಹೆರೋದು ಎಲ್ಲಿ ಎಂದು. ಅಂದರೆ ನಾವು ತೊಂದರೆ ಮಾಡಿ, ನಾವು ಯಾವುದೋ ಕಷ್ಟದ ಕೆಲಸ ಮಾಡಿ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟಾದ ಮೇಲೆ ಆಗಲೇಬೇಕು. ಅಂದರೆ ದಾಕ್ಷಿಣ್ಯಕ್ಕೆ ಸುಮ್ಮನೆ ಸುಮ್ಮನೆ ನಾವು ಕೆಲಸವನ್ನು ಮಾಡೋಕ್ಕೆ ಹೋಗಲೇಬಾರದು. ನಮಗೆ ಇಷ್ಟವಿಲ್ಲವಿದ್ದರೆ ಆ ಕೆಲಸವನ್ನು ಮಾಡಲು ಹೋಗಲೇಬಾರದು. ಕೆಲಸವನ್ನು ಮಾಡಿದ ಮೇಲೆ ಅದಕ್ಕೆ ತೊಂದರೆಯನ್ನು ಸಹ ಪಡೆಯಲೇಬೇಕು ಎಂಬುದು ಈ ಒಂದು. ಆಲಸ್ಯಂ ಅಮೃತಂ ವಿಷಂ. ಹೌದು, ಆಲಸ್ಯ ಅಂದರೆ ಅಯ್ಯೋ ಇವತ್ತೆಲ್ಲ ನಾಳೆ ಮಾಡುವುದು ಎಂಬುದು. ಅಮೃತ ಅಂದರೆ ಅಮೃತ ಒಳ್ಳೆಯ ಒಂದು ವಸ್ತು. ಇಂತಹ ಒಳ್ಳೆಯ ವಸ್ತುವನ್ನು ನಾವು ಉಪಯೋಗಿಸಲೇಬೇಕು. ತುಂಬ ದಿನ ಅದು ಉಪಯೋಗಿಸದೇ ಇದ್ದು ಹಾಗೆ ಇಟ್ಟರೆ ಅದರ ಒಂದು ಪ್ರಭಾವ ಕಳೆದು ಹೋಗುತ್ತೆ. ಯಾವುದೇ ಔಷಧಿಯೂ ಅಷ್ಟೇ, ನಾವು ಆ ಔಷಧಿಯನ್ನು ತೆಗೆದುಕೊಂಡು ಬಂದಾಗ ಡಾಕ್ಟರ್ ಹೇಳಿದಾಗಲೇ ಅದನ್ನು ನಾವು ಉಪಯೋಗಿಸಿಕೊಳ್ಳಬೇಕು. ಅದನ್ನು ಒಂದು ತಿಂಗಳು ಎರಡು ತಿಂಗಳು ಬಿಟ್ಟು ನಾವು ಕುಡಿಯೋಕ್ಕೆ ಹೋದರೆ ಅದರ ಒಂದು ಪ್ರಭಾವ ಕಳೆದುಕೊಳ್ಳುತ್ತೆ. ಅಂದರೆ ನಾಳೆ ನಾಳೆ ಎಂಬುದನ್ನು ಬಿಡಬೇಕು. ಇಂದಿನ ಕೆಲಸವನ್ನು ಇಂದೇ ಮಾಡಬೇಕು. ಆಲಸ್ಯ ಆಲಸ್ಯವನ್ನು ಮಾಡಿದರೆ ಆಗುವುದಿಲ್ಲ. ಆಲಸ್ಯ ಮಾಡಿದರೆ ಅಮೃತವೂ ವಿಷವಾಗುತ್ತೆ. ಅಂದರೆ ನಾವು ಇಂದಿನ ಕೆಲಸವನ್ನು ಇಂದೇ ಮಾಡಬೇಕು. ನಾಳೆ ನಾಳೆ ಎಂಬುದನ್ನು ಮುಂದೂಡುವುದನ್ನು ತಪ್ಪಿಸಬೇಕು. ಅದರಿಂದ ಇಂದಿನ ಕೆಲಸವನ್ನು ಇಂದೇ ಮಾಡಿದಾಗ ಆ ಕೆಲಸವು ಯಶಸ್ವಿಯಾಗುತ್ತೆ. ನಾಳೆ ನಾಳೆ ಎಂಬುದು ಅವನ ಮನೆ ಹಾಳು ಎಂಬುದು ಒಂದು ಗಾದೆಯೂ ಸಹ ಇದೆ. ಅದೇ ರೀತಿ ಇದು ಸಂಸ್ಕೃತದ ಗಾದೆ, ಆಲಸ್ಯಂ ಅಮೃತಂ ವಿಷಂ. ಅಂದರೆ ಆಲಸ್ಯ ಅಂದರೆ ನಾವು ಮುಂದೂಡಿದರೆ ಅಮೃತವೂ ಸಹ ವಿಷವಾಗುವುದು ಎಂಬುದೇ ಈ ಒಂದು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಗಾದೆಗಳು, ಎಷ್ಟೊಂದು ಅರ್ಥ.
ಏನೇನೋ ಇದೆ. ಇದನ್ನು ನಾವು ತಿಳಿದುಕೊಳ್ಳಲೇಬೇಕು. ಇಂತಹ ವಿಷಯವನ್ನು ನಾವು ತಿಳಿದುಕೊಂಡರೆ ಹಾಗೂ ಇಂಥ ವಿಷಯನೂ ನಾವು ಮಕ್ಕಳಿಗೂ ಸಹ ಹೇಳಬೇಕು, ಅವರಿಗೂ ಸಹ ಆಶ್ಚರ್ಯವಾಗುತ್ತೆ, ನಮ್ಮ ಪೂರ್ವಿಕರು ಎಷ್ಟು ಬುದ್ಧಿವಂತರು, ಎಷ್ಟು ಒಳ್ಳೊಳ್ಳೆಯ ಗಾದೆಗಳನ್ನು ಮಾಡಿದ್ದಾರೆ ಎಂದು ಅವರು ಸಹ ಜೀವನದಲ್ಲಿ ಉಪಯೋಗಿಸುತ್ತಾರೆ. ಅವರಿಗೂ ಒಂದು ಉತ್ತಮ ಒಂದು ಸಲಹೆ ತಾವು ನೀಡಬೇಕು. ಇಂತಹ ಗಾದೆಗಳ ವಿಡಿಯೋಗಳನ್ನು ತಾವು ನೋಡಿ ಹಾಗೂ ತಮ್ಮ ಸ್ನೇಹಿತರಿಗೆ, ನೆಂಟರಿಗೆ ಮತ್ತು ಆಪ್ತರಿಗೂ ಕಳಿಸಿ, ಅವರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನನ್ನ Sathyapriya K G L six two one ಚಾನೆಲ್ಗೆ ತಾವು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಬೆಲ್ ಬಟನನ್ನು ಒತ್ತಿದರೆ ತಾವು ನಾವೆಲ್ಲ ನೋಟಿಫಿಕೇಷನ್ ಸಹ ನೋಡಬಹುದು. ನಿಮ್ಮ ಪ್ರೋತ್ಸಾಹ ನನಗೆ ಇರಲಿ ಹಾಗೂ ಎಲ್ಲರಿಗೂ ಕಳಿಸಿ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಎಲ್ಲರಿಗೂ ನನ್ನ ನಮಸ್ಕಾರ ಹಾಗೂ ಹೊಸ ವರ್ಷದ ಶುಭಾಶಯ ತಮಗೆ.